ಆಸೀನರಾಗಿರುವ ಮುಖ್ಯ ಅತಿಥಿ ಗಣ್ಯರೇ ಹಾಗೂ ಮುಖ್ಯ ಅತಿಥಿಯಾಗಿ ಆಗಮಿಸಿರುವ ಶ್ರೀಮತಿ ಗೀತಮ್ಮ ಹಾಗೂ ಶ್ರೀಯುತ ಗಿರೀಶ್ ಅಣ್ಣನವರೇ ಹಾಗೂ ಈ ಒಂದು ದಾರುಲ್ ಉಲೂಮಿನ ಎಲ್ಲ ಮುಖ್ಯ ಸದಸ್ಯರುಗಳೇ ಹಾಗೂ ವಿದ್ಯಾರ್ಥಿಗಳೇ, ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹ್ ಹಾಗೂ ನಮಸ್ಕರಿಸುತ್ತಾ, ಬೆಳಗಿನ ಶುಭ ಮುಂಜಾನೆಯಗಳೊಂದಿಗೆ ತಿಳಿಸುತ್ತಾ ಹಾಗೂ 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸುತ್ತಾ, ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ನಾಲ್ಕು ಮಾತುಗಳನ್ನು ಆಡಲು ನನಗೆ ಅವಕಾಶ ನೀಡಿದಂತಹ ತಮಗೆಲ್ಲರಿಗೂ ಧನ್ಯವಾದಿಸುತ್ತಾ, 1947 ಆಗಸ್ಟ್ 15ರಂದು ನಮಗೆ ಸ್ವಾತಂತ್ರ್ಯ ಲಭಿಸಿತು. ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಸ್ವಾತಂತ್ರ್ಯ ದಿನಾಚರಣೆ ಅಂದರೆ ಬ್ರಿಟಿಷರಿಂದ ಮುಕ್ತಗೊಳಿಸಿದ ಭಾರತ. ಇದರ ಹಿಂದೆ ಪಟ್ಟಿರುವಂತಹ ಪರಿಶ್ರಮ, ಇದರ ಹಿಂದೆ ನಡೆದಿರುವಂತಹ ಹತ್ಯೆಗಳು, ಕರ್ಮಕಾಂಡಗಳು, ಹರಿಸಿದಂತಹ ರಕ್ತಗಳು, ನೆಲೆ ಉರುಳಿದಂತಹ ದಂಡೆ ಬುರುಡೆಗಳು, ಹಾಗೆ ಯಾವುದೇ ಒಂದು ಚಟುವಟಿಕೆಗಳಲ್ಲಿ ಭಾಗವಹಿಸದೆ ಲೇಖನದ ಮೂಲಕ ತಮ್ಮ ಒಂದು ಅಸ್ಥಿ ಪಂಜರಗಳನ್ನು ಲೇಖನದ ಒಳಗೆ ಮುಡುಪಾಗಿಟ್ಟು ಸ್ವಾತಂತ್ರ್ಯದ ಹೋರಾಟಕ್ಕೆ ನಡೆಸಿರುವ ಹೋರಾಟಗಾರರು. ನಮ್ಮ ಮುಖದಲ್ಲಿ ಆಲೋಚನೆ ಆಗುವಂತಹ ಕೆಲವೇ ಕೆಲವು ಹೆಸರುಗಳು ಮಾತ್ರ. ಸ್ವಾತಂತ್ರ್ಯದ ಹೋರಾಟಕ್ಕೆ ಕೆಲವೇ ಕೆಲವು ಮುಖಗಳು ಮಾತ್ರ ನಮಗೆ ಪರಿಚಯವಿರೋದು. ಸ್ವಾತಂತ್ರ್ಯ ಹೋರಾಟಗಾರರು ಯಾರ್ಯಾರು? ನೆಹರೂಜಿ, ಗಾಂಧೀಜಿ, ಸುಭಾಷ್ ಚಂದ್ರ ಬೋಸ್, ಭಗತ್. ಆದರೆ ಇನ್ನು ಹಲವಾರು ಸಾವಿರಾರು ಲಕ್ಷಾಂತರ ಹಿಂದೂ, ಮುಸ್ಲಿಂ, ಕ್ರೈಸ್ತ, ಬುದ್ಧ, ಜೈನ ಸಹಸ್ರಾರು ಗುರುಗಳು ಸೇರಿ ಯಾವುದೇ ಒಂದು ಹೋರಾಟ, ಸಂಗ್ರಾಮ, ಚಳುವಳಿ ಪ್ರಾರಂಭವಾಗಬೇಕಾದರೆ ಮಹಾತ್ಮ ಗಾಂಧೀಜಿ ಆಗಲಿ, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಆಗಲಿ, ಭಗತ್ ಸಿಂಗ್ ಆಗಲಿ, ಎಲ್ಲರೂ ಎಲ್ಲರನ್ನು ಒಟ್ಟುಗೂಡಿಸಿ ಸ್ವಾತಂತ್ರ್ಯದ ಸಂಗ್ರಾಮಗಳನ್ನು ಪ್ರಾರಂಭಿಸುತ್ತಿದ್ದರು. ಇದು ಯಾಕೆ ಹೇಳಕ್ ಇಷ್ಟಪಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಸೊ ಕೆಲವೇ ಕೆಲವು ಮುಖಗಳು ಮಾತ್ರ ನಮಗೆ ಸ್ವಾತಂತ್ರ್ಯ ಹೋರಾಟಗಾರರೆಂದು ಪರಿಚಯ. ಆದರೆ ನಮ್ಮ ಕರ್ನಾಟಕದ ಒನಕೆ ಓಬವ್ವ ಆಗಲಿ, ಕಿತ್ತೂರು ರಾಣಿ ಚೆನ್ನಮ್ಮ ಆಗಲಿ, ಕ್ರಾಂತಿವೀರಿ ಸಂಗೊಳ್ಳಿ ರಾಯಣ್ಣ ಆಗಲಿ, ಟಿಪ್ಪು ಸುಲ್ತಾನ್ ಆಗಲಿ, ಹೈದರಾಲಿ ಆಗಲಿ, ಇವ್ರು ಯಾರು ನಮಗೆ ಸ್ವಾತಂತ್ರ್ಯ ಹೋರಾಟಗಾರರಾಗಿ ಕಾಣುವುದಿಲ್ಲ. ನಮ್ಮ ಜಿಲ್ಲೆಯ ಹತ್ತಿರದಲ್ಲಿರುವ ಚಿತ್ರದುರ್ಗ ಏಳು ಸುತ್ತಿನ ಕೋಟೆಯಲ್ಲಿರುವ ಕಿತ್ತೂರು ರಾಣಿ ಚೆನ್ನಮ್ಮ ಬ್ರಿಟಿಷ್ ಸೈನಿಕರಿಗೆ ದೊಣ್ಣೆಯಿಂದ ಹೊಡೆದು ತಲೆಬುರುಡೆಗಳನ್ನು ಹೊಡೆದು ಹೊಡೆದು ಈ ಒಂದು ಸ್ವಾತಂತ್ರ್ಯ ಸಂಗ್ರಾಮದ ಚಳುವಳಿಯನ್ನು ಆರಂಭಿಸುತ್ತಾರೆ. ಆದರೆ ನಮಗೆ ಇದರ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಗಳು ಗೊತ್ತಿಲ್ಲ ನಮ್ಮ ಮಕ್ಕಳಿಗೆ. ನಾವು ಪುಣ್ಯವಂತರು. ಭಾರತ ಅತ್ಯಂತ ಸುಂದರವಾದ ದೇಶ. ನಾವು ಈ ದೇಶವನ್ನು ಹೆಚ್ಚಾಗಿ ಪ್ರೀತಿಸುತ್ತೇವೆ. ಯಾಕಂದರೆ ವಿವಿಧತೆಯಲ್ಲಿ ಏಕತೆಯನ್ನು ಕಾಣುವಂತಹ ದೇಶ ನಮ್ಮ ಭಾರತ ದೇಶ. ವಿವಿಧತೆಯಲ್ಲಿ ಏಕತೆಯನ್ನು ಸಾರುವ ನಮ್ಮ ಭಾರತ ದೇಶ.
ವೈವಿಧ್ಯಗಳಲ್ಲಿ ಏಕತೆಯನ್ನು ಎದ್ದು ಕಾಣು ತೋರಿಸುತ್ತಿರುವ ನಮ್ಮ ದೇಶ ಭಾರತ. ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ, ಬುದ್ಧ, ಜೈನ, ಸುಮಾರು ಸುಮಾರು 107 ಧರ್ಮಗಳನ್ನು ಒಳಗೊಂಡು ಈ ದೇಶ ಮುನ್ನಡೆಯುತ್ತಾ ಸಾಗುತ್ತಿದೆ. ಇಡೀ ಜಗತ್ತಿಗೆ ಇವತ್ತು ಪರಿಚಯವಾಗುತ್ತಿರುವುದು ವೈವಿಧ್ಯಮಯಗಳಲ್ಲಿ ಏಕತೆಯನ್ನು ಎದ್ದು ತೋರುತ್ತಿರುವ ಭಾರತ ದೇಶ. ಹಾಗೆ ಇನ್ನು ನಾನು ಹೆಚ್ಚಾಗಿ ಸಮಯವನ್ನು ತಗೊಳ್ಳುವುದಿಲ್ಲ. ಎಲ್ಲರಿಗೂ ಮತ್ತೊಮ್ಮೆ 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್.